ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಒಂದು ಸುಂದರವಾದ ಸಂದೇಶದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ಸಂದೇಶ ಏನಪ್ಪ ಅಂದರೆ, ಇವತ್ತು ಜೂನ್ 5ನೇ ತಾರೀಕಿನಂದು ಆಚರಣೆ ಮಾಡುತ್ತಿರುವಂತಹ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳೊಂದಿಗೆ ಇವತ್ತಿನ ವಿಷಯ ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂತಹ ಅಕ್ಕಲಕೋಟೆ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ಗುಡ್ಡಾಪುರದ ತ್ರಿಕಾಲ ಪೂಜಿತೆ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ, ಇವತ್ತು ನಾವು ಎಲ್ಲಿ ನೋಡಿದರಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡುತ್ತೇವೆ. ಜೂನ್ ತಿಂಗಳು ಬಂತಂದರೆ 5ನೇ ತಾರೀಕಿನಂದು ಎಲ್ಲರೂ ಪರಿಸರ ದಿನಾಚರಣೆ ಆಚರಣೆ ಮಾಡುತ್ತಾರೆ. ಆದರೆ ಪರಿಸರ ದಿನಾಚರಣೆ ನಾವೆಲ್ಲರೂ ಆಚರಿಸುತ್ತಿದ್ದೇವೆ. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಗಿಡವನ್ನು ನೆಡುವುದನ್ನು ಮಾತ್ರ ಇಂದಿನ ಸಂದರ್ಭದಲ್ಲಿ ಮರೆಯುತ್ತಿದ್ದೇವೆ. ಯಾವ ರೀತಿ ಮರೆಯುತ್ತಿದ್ದೇವೆ ಅನ್ನುವುದನ್ನು ನಿಮಗೆ ಒಂದು ಕಥೆಯ ಮೂಲಕ ನಾನು ತಿಳಿಸುವ ಒಂದು ಸಣ್ಣ ಪ್ರಯತ್ನ ಮಾಡುತ್ತೇನೆ. ರೈತನ ಒಂದು ಕಥೆಯನ್ನು ಈ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ಈ ಕಥೆಯನ್ನು ಯಾವ ರೀತಿ ಇದೆ, ಇದರಲ್ಲಿ ಏನು ಸಂದೇಶ ಅಡಗಿದೆ ಅನ್ನುವುದನ್ನು ನಾನು ಕಥೆಯ ಮೂಲಕ ತಿಳಿಸುವ ಒಂದು ಸಣ್ಣ ಪ್ರಯತ್ನ ಮಾಡುತ್ತೇನೆ. ಆಧುನಿಕ ಯುಗದಲ್ಲಿ ನಾವು ಪರಿಸರ ದಿನಾಚರಣೆ ಸ್ಟೇಟಸ್ ಮೂಲಕ, ವಾಟ್ಸಪ್ಗಳ ಮೂಲಕ, ಫೇಸ್ಬುಕ್ ಮೂಲಕ ನಾವು ಪರಿಸರ ದಿನಾಚರಣೆ ಇವತ್ತು ಇದೆ ಅನ್ನುವುದನ್ನು ನೆನಪಿಸುತ್ತಿದ್ದೇವೆ. ಅದೇ ರೀತಿ ನಾವು ಯಾರು ಪರಿಸರದ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಗಿಡ ಹಚ್ಚಬೇಕು, ಗಿಡವನ್ನು ನೆಡಬೇಕು ಅನ್ನುವ ಅರಿವೇ ನಮ್ಮಲ್ಲಿ ಕಡಿಮೆಯಾಗುತ್ತಿದೆ. ಮೂಲಕ ನಿಮಗೆ ತಿಳಿಸುವ ಒಂದು ಪ್ರಯತ್ನ. ಯಾವ ರೀತಿ ಇದೆ ಕಥೆ ಅಂದರೆ, ಅವನ ಹತ್ತಿರ ಎಮ್ಮೆ, ಕುರಿ ಮತ್ತು ಕೋಳಿಗಳು ಸಾಕಿರುತ್ತಾನೆ. ಕೋಳಿ ಕುರಿ ಸಾಕುತ್ತಿರುತ್ತಾನೆ. ಆ ಕೋಳಿ ಕುರಿಗಳು ಸಾಕುತ್ತಾ ಅವನ ಮನೆಯಲ್ಲಿ ತುಂಬ ದವಸ ಧಾನ್ಯಗಳು ಬೆಳೆದಿರುತ್ತಾನೆ. ಆ ಸಂದರ್ಭದಲ್ಲಿ ದವಸ ಧಾನ್ಯ ಬೆಳೆದ ಸಂದರ್ಭದಲ್ಲಿ ಇಲಿ ಏನು ಮಾಡುತ್ತೆ ಅಂದರೆ, ಆ ದವಸ ಧಾನ್ಯಗಳು ತಿನ್ನಲು ಹೋಗಬೇಕೆಂತೇಳಿ ಆ ರೈತನ ಮನೆಗೆ ಬರುತ್ತದೆ. ಆಗ ರೈತನು ಏನು ಮಾಡುತ್ತಾನೆ, ನನ್ನ ಮನೆಗೆ ಇಲಿ ಬರುತ್ತಿದೆ ಅಂಥೇಳಿ ಇಲಿಗಳ ಕಾಟವನ್ನು ತಡೆಯಲಾಗದೆ ಆಗ ಹೆಂಡತಿಗೆ ಹೇಳುತ್ತಾನೆ, ನಾನು ಪೇಟೆಗೆ ಹೋಗಿ ಒಂದು ಇಲಿ ಬಲೆಯನ್ನು ತರುತ್ತೇನೆ. ಆ ಬಲೆಯನ್ನು ತಂದು ಇಡೋಣ ಅಂತ ಹೇಳುತ್ತಾನೆ. ನೀನು ಸಾಯಂಕಾಲ ಒಂದು ಬೋಂಡಾವನ್ನು ರೆಡಿ ಮಾಡು ಅಂತ ಹೆಂಡತಿಗೆ ಹೇಳಿ ಪೇಟೆಗೆ ಹೋಗುತ್ತಾನೆ. ಪೇಟೆಗೆ ಹೋಗಿ ಅವನು ಇಲಿ ಬಲೆಯನ್ನು ತರುತ್ತಾನೆ. ತಂದು ಆ ಬಲೆಯಲ್ಲಿ ಬೋಂಡಾವನ್ನು ಮಾಡಿ ಬಲೆಯೊಳಗೆ ಇಟ್ಟಿರುತ್ತಾರೆ. ಆಗ ಸಂದರ್ಭದಲ್ಲಿ ಇಲಿಯು ಇಲಿಗೆ ಸಂಕಷ್ಟವಾಗುತ್ತದೆ. ಆಗ ಇಲಿ ಏನು ಮಾಡುತ್ತೆ? ಕೋಳಿ ಹತ್ರ ಹೋಗುತ್ತದೆ. ಕೋಳಿ ಹತ್ರ ಹೋಗಿ ಕೋಳಿಗೆ ಕೇಳುತ್ತೆ, ನನಗೆ ಆ ಬಲೆಯಿಂದ ತಪ್ಪಿಸಬೇಕು, ಏನಾದರೂ ಉಪಾಯ ಹೇಳು ಅಂತ ಕೋಳಿಗೆ ಕೇಳಿದಾಗ ಕೋಳಿ ಹೇಳುತ್ತೆ, ನಿನ್ನ ಸಮಸ್ಯೆ ಅದು, ಅದು ನೀನೇ ಬಗೆಹರಿಸಿಕೊಳ್ಳಬೇಕು, ನೀನೇ ಬಗೆಹರಿಸಿಕೊಳ್ಳಬೇಕು, ನನ್ನಿಂದ ಆಗದು ಅಂತ ಹೇಳುತ್ತದೆ. ಅದೇ ರೀತಿ ಆಮೇಲೆ ಏನು ಮಾಡುತ್ತೆ ಇಲಿ? ಕುರಿ ಹತ್ರ ಹೋಗುತ್ತೆ. ಕುರಿ ಹತ್ರ ಹೋದಾಗ ಕುರಿ, ಕುರಿಯಪ್ಪ ಕುರಿಯಪ್ಪ, ನಾನೊಂದು ಸಮಸ್ಯೆಯಲ್ಲಿ ಸಿಲುಕಿದ್ದೇನೆ, ಆ ಸಮಸ್ಯೆಯಿಂದ ನನ್ನನ್ನು ಪಾರು ಮಾಡು ಅಂತ ಕೇಳಿದಾಗ ಆ ಕುರಿ ಜಾಣ ಇರುತ್ತದೆ. ಅದು ಹೇಳುತ್ತೆ, ಇದು ನಿನ್ನ ಸಮಸ್ಯೆ, ನಿನ್ನ ಸಮಸ್ಯೆ, ಅದರಲ್ಲಿ ನಾನು ಭಾಗಿಯಾಗುವಾಗಿಲ್ಲ, ಅದಕ್ಕೆ ನೀನೇ ಪರಿಹಾರ ಕಂಡುಕೊಳ್ಳಬೇಕು, ನಮ್ಮಿಂದ ಆಗದು ಅಂತ ಕುರಿ ಹೇಳುತ್ತದೆ. ಆಗ ಕುರಿಯು ಅದಕ್ಕೆ ಸಹಾಯ ಮಾಡುವುದಿಲ್ಲ. ಅದು ಮುಂದಕ್ಕೆ ಹೋಗುತ್ತದೆ, ಎಮ್ಮೆಯ ಕಡೆಗೆ ಹೋಗುತ್ತದೆ. ಎಮ್ಮೆ ಇದ್ದಲ್ಲಿಗೆ ಹೋಗಿ, ಎಮ್ಮೆ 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 ಎಮ್ಮೆ, ನಾನೊಂದು ಸಮಸ್ಯೆಗೆ ಸಿಲುಕಿಕೊಂಡಿದ್ದೇನೆ, ಈ ಸಮಸ್ಯೆಯಿಂದ ನನ್ನನ್ನು ಹೇಗಾದರೂ ಪಾರು ಮಾಡಿ ಅಂತ ಕೇಳಿಕೊಂಡಾಗ ಆಗ ಎಮ್ಮೆ ಅದು ದಡ್ಡ ಇರುತ್ತದೆ. ಅದು ಎಮ್ಮೆ ಏನು ಹೇಳಬೇಕಂತ ಅದಕ್ಕೆ ತೋಚುವುದಿಲ್ಲ. ಅದು ಕೂಡ ಅನ್ನುತ್ತೆ, ಇದು ನಿಂದು ಸಮಸ್ಯೆ, ನಾನೇನು ಮಾಡಲಿ ಅಂತ ಹೇಳುತ್ತದೆ. ಆಗ ಇಲಿಯು ಏನು ಮಾಡಬೇಕಂತ ದಾರಿ ತೋಚುವುದಿಲ್ಲ. ಆ ದಿನ ರಾತ್ರಿ ಇಲಿ ಬದಲು ಆ ಬಲೆಯಲ್ಲಿ ಒಂದು ದೊಡ್ಡ ಹಾವೊಂದು ಬಲೆಯೊಳಗೆ ಬೀಳುತ್ತದೆ. ಆಗ ಆ ರೈತನ ಹೆಂಡತಿ ಆ ಇಲಿ ಬಲಿ ಹತ್ತಿರ ಹೋದಾಗ ಆ ಹಾವಿಗೆ ತುಂಬ ಕೋಪ ಬಂದಿರುತ್ತದೆ. ಕೋಪ ಬಂದಾಗ ಹಾವು ಏನು ಮಾಡುತ್ತದೆ? ಆ ರೈತನ ಹೆಂಡತಿ ಕಾಲಿಗೆ ಕಚ್ಚುತ್ತದೆ. ಕಚ್ಚಿದಾಗ ಆಗ ರೈತನು ಏನು ಮಾಡಬೇಕು ಅಂತ ಅವನಿಗೆ ದಾರಿ ತೋಚುವುದಿಲ್ಲ. ಆಗ ಹೆಂಡತಿಗೆ ನಾಟಿ ವೈದ್ಯರ ಹತ್ತಿರ ಔಷಧ, ಆಗ ವೈದ್ಯರು ಹೇಳುತ್ತಾರೆ, ಇದಕ್ಕೆ ನಾಟಿ ಸಾಂಬಾರು ಅಂದರೆ ಕೋಳಿಯ ಸಾರು ಇಷ್ಟ, ಈ ಕೋಳಿ ಸಾರು ಹಾವಿನಗೆ ಕೋಳಿಯ ಸಾರು ಕೊಡಿಸಿದರೆ ಇವಳ ವಿಷ ಕಡಿಮೆಯಾಗುತ್ತದೆ ಅಂತ ಹೇಳುತ್ತಾನೆ. ಆಗ ಕೋಳಿಯನ್ನು ತಂದು ಅದನ್ನು ಕೊಯ್ದು ಸಾಂಬಾರು ಮಾಡಿ ಕೋಳಿ ಸಾರು ಮಾಡಿ ಆಕೆಗೆ ಉಣಿಸುತ್ತಾನೆ. ಅದೇ ರೀತಿ ಆಕೆಯ ಹಾವು ಕಚ್ಚಿದೆ ಅಂತ ತಿಳಿದು ಎಲ್ಲರೂ ಅವನ ಮನೆಗೆ ಬರುತ್ತಾರೆ. ಆಗ ಅವನ ಹತ್ತಿರ ಹಣ ಇರುವುದಿಲ್ಲ. ಅವನು ಏನು ಮಾಡುತ್ತಾನೆ? ಹಣ ಕಡಿಮೆಯಾಗಿ ವೈದ್ಯರಲ್ಲಿ ತೋರಿಸಿ ದವಾಖಾನೆಯ ಖರ್ಚು ಆಗಿ ಅವನ ಹತ್ತಿರ ಹಣ ಇರುವುದಿಲ್ಲ. ಆಗ ಏನು ಮಾಡುತ್ತಾನೆಂದರೆ, ಅವನು ಇದ್ದಂಥ ಕುರಿಯನ್ನು ಕೂಡ ಅವನು ಮಾರಬೇಕಾದಂಥ ಪರಿಸ್ಥಿತಿ ಬರುತ್ತದೆ. ಆಗ ಕುರಿಯನ್ನು ಅವನು ಮಾರುತ್ತಾನೆ. ಮಾರಿದ ನಂತರ ಅದೇ ಮತ್ತೆ ಅಲ್ಲಿ ಅವನ ಮನೆಗೆ ಬಂಧು ಬಾಂಧವರು ಹೀಗಾಗಿದೆಯಲ್ಲ ಅಂಥೇಳಿ ರೈತನ ಮನೆಗೆ ನೆಂಟರಿಷ್ಟರು ತುಂಬ ಜನ ಬರುತ್ತಿರುತ್ತಾರೆ. ಬರುತ್ತಿದ್ದ ಸಂದರ್ಭದಲ್ಲಿ ಅವನು ಏನು ಮಾಡುತ್ತಾನೆ? ಅವನ ಹತ್ರ ಒಂದು ಎಮ್ಮೆ ಇರುತ್ತೆ. ಆ ಎಮ್ಮೆಯನ್ನು ಕೂಡ ಅವನು ಮಾರಿ ಬರುತ್ತಾನೆ. ಬಂದ ಹಣದಲ್ಲಿ ನೆಂಟರಿಷ್ಟರೊಡನೆ ಅವರಿಗೆ ಊಟ ಉಪಚಾರವನ್ನು ಮಾಡಿಸಿ ಅವನ ಕೈ, ಅವನ ಜೇಬು ಪೂರ್ಣ ಖಾಲಿಯಾಗುತ್ತದೆ. ಅದೇ ರೀತಿ ನಮ್ಮ ಪರಿಸ್ಥಿತಿ ಏನಾಗಿದೆಯಪ್ಪ ಅಂದರೆ, ಹಿಂದೆ ನೆಟ್ಟಂತಹ ಹಿಂದಿನ ಕಾಲದಲ್ಲಿ ಪರಿಸರ ಪ್ರೇಮಿಗಳು, ಪರಿಸರ ಸ್ನೇಹಿಗಳು ಆಗ ಗಿಡಗಳನ್ನು ನೆಟ್ಟಿದರು, ಅರಣ್ಯವನ್ನು ಬೆಳೆಸಿದರು. ಕಾಡು ಬೆಳೆಸಿ ಅದನ್ನು ಹಚ್ಚ ಹಸರಾಗಿ ಮಾಡಿದಂಥ ಕಾಡನ್ನು ಈಗಿನ ಸನ್ನಿವೇಶದಲ್ಲಿ, ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡುತ್ತಿದ್ದೇವೆಂದರೆ, ಆ ಕಾಡನ್ನೇ ಕಡಿದು ನಾಶ ಮಾಡುತ್ತಿದ್ದೇವೆ. ಕಾಡು ಕಡಿದು ಅಲ್ಲಿ ನಾಡನ್ನಾಗಿ ಪರಿವರ್ತಿಸುತ್ತಿದ್ದೇವೆ. ನಾವು ಗಿಡವನ್ನು ಕಡಿಯುವುದನ್ನು ಕಲಿಯುತ್ತಿದ್ದೇವೆ ಹೊರತಾಗಿ ಗಿಡವನ್ನು ಯಾವ ರೀತಿ ಬೆಳೆಸಬೇಕು, ಗಿಡವನ್ನು ನಾವು ಯಾವ ರೀತಿ ಪೋಷಿಸಬೇಕು, ಗಿಡಗಳ ರಕ್ಷಣೆ ಯಾವ ರೀತಿ ಮಾಡಬೇಕು ಅನ್ನುವುದನ್ನು ನಾವು ಮರೆಯುತ್ತಿದ್ದೇವೆ. ಯಾವ ರೀತಿ ಇಲಿಗೆ ಸಮಸ್ಯೆ ಬಂದಾಗ ಕೋಳಿ, ಕುರಿ ಮತ್ತು ಎಮ್ಮೆ ಇವು ಸಲಹೆ ಕೊಟ್ಟಿದ್ದರೆ, ಆ ಇಲಿ ಉಪಾಯ ಕೊಡುವ ಪ್ರಯತ್ನವಾದರೂ ಮಾಡಿದ್ದರೆ ಅವು ಬದುಕ್ತಾ ಇದ್ದವು. ಅವು ಏನಂದವು? ನಿನ್ನ ಸಮಸ್ಯೆ ನೀನೇ ಬಗೆಹರಿಸಿಕೊಳ್ಳು ಅಂಥೇಳಿ ಹೇಳಿದಾಗ ಅವು ಒಂದೊಂದಾಗಿ ನಾಶವಾದವು. ಕೋಳಿ ನಾಶವಾಯಿತು, ಕುರಿನೂ ಮಾರುಕಟ್ಟೆಯಲ್ಲಿ ಮಾರಿದನು. ಮತ್ತೆ ಹಣ ಕಮ್ಮಿ ಬಿದ್ದಾಗ ಎಮ್ಮೆ ಕೂಡ ಮಾರಿದನು. ಆ ಪರಿಸ್ಥಿತಿ ಈಗಿನ ಆಧುನಿಕ ಯುಗದಲ್ಲಿ ನಮ್ಮ ಅರಣ್ಯ ಸಂಪತ್ತು ನಾಶ ಆಗುತ್ತಿದೆ. ಈ ಅರಣ್ಯ ಸಂಪತ್ತು ನಾವು ಉಳಿಸೋಣ, ಬೆಳೆಸೋಣ ಅಂದರೆ ಈಗಿನ ಪರಿಸ್ಥಿತಿ ನಾವು ಗಿಡ ಹಚ್ಚಿ ಅಲ್ಲಿ ಸೆಲ್ಫಿ ತಕ್ಕೊಳ್ಳೋದು, ನಾವು ಫೋಟೋ ತಕ್ಕೊಂಡು ವಾಟ್ಸಪ್ನಲ್ಲಿ, ನ್ಯೂಸ್ ಪೇಪರಲ್ಲಿ ಮತ್ತು ನ್ಯೂಸ್ಗಳಲ್ಲಿ ನಾವು ಅಡ್ವರ್ಟೈಸ್ ಮಾಡೋಗೋಸ್ಕರ ಗಿಡವನ್ನು ನೆಡುವಂಥ ಪರಿಸ್ಥಿತಿ ಇಂದಿನ ಪರಿಸ್ಥಿತಿಯಾಗಿದೆ. ಅದನ್ನು ನಾವು ಒಂದು ಗಿಡ ಬೆಳೆಯಬೇಕಾದರೆ ಅದು 3ರಿಂದ 4 ವರ್ಷ ಬೇಕು. ಅದಕ್ಕೆ ನಾವು ಚೆನ್ನಾಗಿ ಪೋಷಿಸಬೇಕು. ಅಂದರೆ ನಾವು ಹಿಂದೆ ಯಾರು ಸಾಲುಮರ ತಿಮ್ಮಕ್ಕ ಅವರು ಯಾವ ರೀತಿ ತಮ್ಮ ಮಗುವಿನಂತೆ ಆ ಗಿಡಗಳನ್ನು ಜೋಪಾನ ಮಾಡಿ, ದನ ಕರುಗಳಿಂದ ರಕ್ಷಣೆ ಮಾಡಿ, ಅವರು ಆಲದ ಮರಗಳನ್ನು ಬೆಳೆಸಿ ಸಾಲು ಮರ ತಿಮ್ಮಕ್ಕ ಅಂಥೇಳಿ ಲಕ್ಷಾಂತರ ಗಿಡಗಳ ಒಡತಿಯಾಗಿ ಅವರು ಪದ್ಮಶ್ರೀ ಪ್ರಶಸ್ತಿ ಮತ್ತು ಅನೇಕ ಗೌರವಕ್ಕೆ ಪಾತ್ರರಾದರು. ಅಂಥ ಆದರ್ಶವಾದಿ ಸಾಲುಮರ ತಿಮ್ಮಕ್ಕನಂತಹ ಪರಿಸರ ಪ್ರೇಮಿಗಳು ಇದ್ದರೂ ಕೂಡ ನಾವು ಅವರ ಸ್ಮರಣೆಯನ್ನು ಇವತ್ತಿನ ದಿನ ಮಾಡುತ್ತೇವೆ, ನಾಳೆ ಮರೆಯುತ್ತೇವೆ. ಆದರೆ ಒಂದು ದಿವಸ ವಿಶ್ವ ಪರಿಸರ ದಿನಾಚರಣೆ ಅಂತೇಳಿ ಎಲ್ಲರೂ ಆಚರಣೆ ಮಾಡುತ್ತೇವೆ, ಸಡಗರ ಸಂಭ್ರಮ ಹರ್ಷ ವ್ಯಕ್ತಪಡಿಸುತ್ತೇವೆ. ಆದರೆ ಆ ಗಿಡ ಹಚ್ಚಿದಾಗ ಅದನ್ನು ಯಾರೂ ಪೋಷಿಸಲು ಪ್ರಯತ್ನ ಮಾಡುತ್ತಿಲ್ಲ. ಆ ಗಿಡ ಬೆಳೆಯುತ್ತಿದೆಯೋ ಅಥವಾ ಹಾಗೆ ಇದೆಯೋ, ಅದಕ್ಕೆ ನೀರು ಹಾಕಬೇಕೋ ಬೇಡವೋ ಅನ್ನೋ ವಿಚಾರವಿಲ್ಲ. ಗಿಡ ಹಚ್ಚಿದ್ದೇವೆ, ಅದು ಬೆಳೀಲಿ ಬಿಡಲಿ, ನಾವು ಸರ್ಕಾರದಿಂದ ಸೌಲಭ್ಯ ಪಡೆಯುವಕ್ಕೋಸ್ಕರ ಗಿಡ ಹಚ್ಚಿದ್ದೇವೆ. ಸರ್ಕಾರ ಏನನ್ನುತ್ತೆ? ಒಂದು ಗಿಡಗಳು ಹಚ್ಚಿ, ಗಿಡ ಹಚ್ಚಿ ಪರಿಸರ ಉಳಿಸಿ, ಹಸಿರು ಉಳಿಸಿ, ನಾಡು ಹಸಿರು ಬೆಳೆಸಿ, ನಾಡು ಉಳಿಸಿ. ಅಂದರೆ ನಮ್ಮ ನಾಡು ಸದಾ ಹಚ್ಚ ಹಸಿರಾಗಿರಬೇಕು, ನಮ್ಮ ಸುತ್ತಮುತ್ತಲಿನ ವಾತಾವರಣ ಹಚ್ಚ ಹಸಿರಾಗಿ ಮಾಡೋಣ ಅಂತ ಹೇಳಿ ಇನ್ನು ಮುಂದಾದರೂ ನಾವು ಸಂಕಲ್ಪ ಮಾಡೋಣ. ನಾವು ಗಿಡವನ್ನು ಹಚ್ಚಿ ಅದನ್ನು ಬೆಳೆಸೋಣ ಅಂತ ಹೇಳೋಣ. ಯಾವ ರೀತಿ ನಾವು ಇಂದಿನ ದಿನದಿಂದ ನಮ್ಮ ಮನೆಯ ಸುತ್ತಮುತ್ತ ಎಲ್ಲಿ ಖಾಲಿ ನಿವೇಶನ ಇದೆಯೋ, ಖಾಲಿ ಜಾಗ ಇದೆಯೋ ಅಂಥಲ್ಲಿ ಗಿಡಗಳ ಹಚ್ಚೋಣ ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಒಂದು ಎಚ್ಚರಿಕೆ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ನಮ್ಮ ಪರಿಸ್ಥಿತಿ ಕೋಳಿ, ಕುರಿ, ಎಮ್ಮೆ ಮತ್ತು ಇಲಿ ಏನು ಸಹಾಯ ಕೇಳಿತ್ತು, ಅದೇ ರೀತಿ ಯಾರು ಹೇಳುತ್ತಾರೋ ಅವರಿಗೆ ನಾವು ಸಹಾಯ ಹಸ್ತರಾಗಿ ಸಹಾಯ ಮಾಡೋಣ. ಅವರ ಜೊತೆ ಕೈ ಜೋಡಿಸಿ ಅವರಿಗೂ ನಾವು ಸಹಾಯ ಮಾಡಿದರೆ ಅವರಾದರೂ ಬೆಳೆಸುತ್ತಾರೆ. ಅವರ ಜೊತೆ ನಾವು ಕೈ ಜೋಡಿಸೋಣ ಅಂತ ಹೇಳುತ್ತಾ ಇವತ್ತಿನ ದಿವಸ ವಿಶ್ವ ಪರಿಸರ ದಿನಾಚರಣೆಯ ಮತ್ತೊಮ್ಮೆ ಸಮಸ್ತ ಕರ್ನಾಟಕ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ. ಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು. ಆಹಾ ಹರಿಯುವ ನದಿಯಲಿ ಈಜಾಡಿ ಹೂವನದಲ್ಲಿ ನಲಿಯು.